ನಗರದ ಸೇವಾಭಾರತಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಇಂದು ನಡೆದ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಪೋಕ್ಸೋ ಕಾಯ್ದೆ, ಬಾಲನ್ಯಾಯ ಕಾಯ್ದೆಗಳ ಕುರಿತು ಅರಿವು ಕಾರ್ಯಕ್ರಮವನ್ನು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಈಶ್ವರ್ ರವರು ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇವರ ಸಹಯೋಗದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸದಸ್ಯ ವೆಂಕಟೇಶ್, ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷೆ ಸರಸ್ವತಿ, ಕಾಲೇಜಿನ ಪ್ರಾಂಶುಪಾಲ ಲೋಕೇಶ್ ಪಿಬಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ ಹುಡುಗಿ ಹುಡುಗಿಗೆ ಎಜುಕೇಶನ್ ಹಾಳಾಗ್ತದೆ, ಎಜುಕೇಶನ್ ಹಾಳಾಗ್ತದೆ. ಆದ್ರಿಂದ ಪ್ರೀತಿಯ ವಿದ್ಯಾರ್ಥಿಗಳ ಫಂಕ್ಷನ್ ಆಗಲಿ, ಕ್ರೀಡೆಗಳಲ್ಲಾಗಲಿ ಭಾಗವಹಿಸುವಂತಹ ಹಕ್ಕು. ಅಂದ್ರೆ ಮಕ್ಕಳುಗಳ ರಕ್ಷಣೆ, ಮಕ್ಕಳುಗಳ ಹಕ್ಕುಗಳನ್ನ ರಕ್ಷಿಸಿ ಅವರನ್ನ ಓದೋ ಕಡೆ ಓದೋ ಕಡೆ ಅಂದ್ರೆ ಅವರಿಗೆ ಯಾವುದೇ ಸೆಕ್ಷುಯಲ್ ಅಬ್ಯೂಸ್ ಆಗಲಿ ಅಥವಾ ಎಕ್ಸ್ಪ್ಲಾಯಿಟೇಷನ್ ಆಗಲಿ, ಮಿಸ್ಯೂಸ್ ಮಾಡ್ಕೊಳ್ಳೋದಾಗ್ಲಿ ಮಕ್ಕಳುಗಳನ್ನ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಮಕ್ಕಳುಗಳ ಭವಿಷ್ಯ ಹಾಳಾಗ್ತದೆ, ಎಜುಕೇಶನ್ ಹಾಳಾಗ್ತದೆ. ಆ ನಿಟ್ಟಿನಲ್ಲಿ ಮಕ್ಕಳುಗಳನ್ನ ಅಬ್ಯೂಸ್ ಇಂದ, ಎಕ್ಸ್ಪ್ಲಾಯಿಟೇಷನ್ ಇಂದ, ಮಿಸ್ಯೂಸ್ ಇಂದ ತಡೆಗಟ್ಟಿ ಆ ಮಕ್ಕಳುಗಳನ್ನ ಉನ್ನತ ಮಟ್ಟಕ್ಕೆ ಓದಿ ಚೆನ್ನಾಗಿ ಒಳ್ಳೆ ಪ್ರಜೆಗಳಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿದ್ದೀವಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಮಗೆ ಮುಖ್ಯವಾಗಿ ಮಕ್ಕಳು ನಮ್ಮ ದೇಶದ ಬೆನ್ನೆಲುಬು. ಇವತ್ತಿನ ವಿದ್ಯಾರ್ಥಿಗಳೇ ಮುಂದಿನ ದೇಶದ ಪ್ರಜೆಗಳು ನೀವು. ಅದರಲ್ಲಿ ನೀವು ಮುಖ್ಯವಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮನ್ನ ನಿಮ್ಮ ಹಕ್ಕನ್ನ ರಕ್ಷಿಸಿ ಓದೋ ಕಡೆ ಗಮನ ಕೊಡಬೇಕು. ಓದೋ ಕಡೆ ಓದೋ ಕಡೆ ಬಿಡ್ಬೇಕಾದ್ರೆ ನಮ್ಮ ಕರ್ತವ್ಯ. ಆದ್ರಿಂದ ಪ್ರೀತಿಯ ವಿದ್ಯಾರ್ಥಿಗಳೇ, ಮೊದಲಿಗೆ ಸೆಕ್ಷುಯಲ್ ಅಬ್ಯೂಸ್ ಅಂತ ಅಂದಾಗ, ಸೆಕ್ಷುಯಲ್ ಅಬ್ಯೂಸ್ ಅಂದ್ರೆ ಪೋಕ್ಸೋ ಆಕ್ಟ್. ಪೋಕ್ಸೋ ಆಕ್ಟ್ ಅಲ್ಲಿ ಅಲ್ಲಿ ಜೆಂಡರ್ ಡಿಸ್ಕ್ರಿಮಿನೇಷನ್ ಇಲ್ಲ. ಜೆಂಡರ್ ಡಿಸ್ಕ್ರಿಮಿನೇಷನ್ ಅಂದ್ರೆ ಬಿಲೋ ಏಯ್ಟೀನ್ ಇಯರ್ಸ್ ಇದ್ರೆ ಮಕ್ಕಳು, ಗಂಡು ಮಗ ಗಂಡು ಮಗ ಆಗಿರ್ಲಿ ಹೆಣ್ಣು ಮಗಳಾಗಿರ್ಲಿ, ಅವ್ರಿಗೆ ಸೆಕ್ಷುಯಲ್ ಅಬ್ಯೂಸ್ ಆಗಿದ್ರೆ ಪೋಕ್ಸೋ ಆಕ್ಟ್ ಅಟ್ರಾಕ್ಟ್ ಆಗ್ತದೆ. ಈಗ ಒಂದು ಹುಡುಗ ಹುಡುಗ ಹುಡುಗನೇ ಸೆಕ್ಷುಯಲ್ ಆಗಿ ಇದು ಮಾಡುವಂತದ್ದು ಅದು ಅಫೆನ್ಸ್. ಬಿಲೋ ಏಯ್ಟೀನ್ ಇಯರ್ಸ್ ಇರಬೇಕು, ಆಯ್ತಾ? ಮತ್ತೆ ಇಲ್ಲ ಒಂದು ಹುಡುಗಿನ ಸೆಕ್ಷುಯಲ್ ಅಬ್ಯೂಸ್ ಮಾಡಿದಾಗ ಅಂತದನ್ನು ಪೋಕ್ಸೋ ಅಂದ್ರೆ ಬಿಲೋ ಏಯ್ಟೀನ್ ಇಯರ್ಸ್ ಇರ್ತದೆ ವಿಕ್ಟಿಮ್, ಮಕ್ಕಳುಗಳು ಅಕ್ಯೂಸ್ಡ್ ಬಿಲೋ ಏಯ್ಟೀನ್ ಇಯರ್ಸ್ ಇರ್ತಾರೆ. ಅಂದ್ರೆ accused below eighteen years, above eighteen years ಇದ್ರು ಪರವಾಗಿಲ್ಲ, ಬಟ್ ವಿಕ್ಟಿಮ್ ಮಾತ್ರ ಬಿಲೋ ಏಯ್ಟೀನ್ ಇಯರ್ಸ್ ಇರ್ತಾರೆ. ಅಂತದ್ರಲ್ಲಿ ಪೋಕ್ಸೋ ಆಕ್ಟ್ ಅಟ್ರಾಕ್ಟ್ ಆಗ್ತದೆ. ಪೋಕ್ಸೋ ಅದರಲ್ಲಿ ಮುಖ್ಯವಾಗಿ ಸಾಮಾನ್ಯ ಹೆಚ್ಚು ಜಾಸ್ತಿ ಹೆಣ್ಮಕ್ಳನ್ನ ಹೆಣ್ಮಕ್ಳ ಮೇಲೆ ಸೆಕ್ಷುಯಲ್ ಅಬ್ಯೂಸ್ ನಡೀತಾ ಇದೆ. ಯಾಕೆಂದ್ರೆ ಹೆಣ್ಮಕ್ಳುಗಳಲ್ಲಿ ಈ ಟೀನೇಜ್ ಅಲ್ಲಿ, ಅಂದ್ರೆ ಟೀನೇಜ್ ಅಂದ್ರೆ ಹದಿಮೂರರಿಂದ ಹತ್ತೊಂಬತ್ತು ವಯಸ್ಸಿನಲ್ಲಿ ಮನಸ್ಸು ಚಂಚಲ ಮನಸ್ಸಿರ್ತದೆ ಮಕ್ಕಳಲ್ಲಿ. ಅಂತದ್ರಲ್ಲಿ ಏನ್ ಮಾಡ್ತಾರೆ, ಈ ಮನೆ ಈ ಈ ಮನೆ ಕಡೆ ಅಂದ್ರೆ ಏನು ಕೆಲಸ ಇಲ್ಲದೆ ಸುತ್ತಾಡ್ಕೊಂಡು ಕೋಳಿ ಕುಂಡ ಇದ್ರ ರೀತಿ ತಿರುಗಾಡ್ತಿರ್ತಾರಲ್ಲ, ಅಂತವ್ರು ಏನ್ ಮಾಡ್ತಾರೆ, ಒಂದ್ ಹುಡುಗಿ ಚೆನ್ನಾಗಿ ಕಾಣ್ತು ಅಂದ್ರೆ.